ನೀವು ಯಾವ ಥರ ಬ್ಯಾಗ್ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಇದು ಮಾರೋದು ಯೂಸ್ ಮಾಡೋಕೆ ನಮಗೆ ಇದೆ ಫ್ಯಾನ್ಸಿ ಅಲ್ಲ, ಇದಕ್ಕೆ ಬ್ಯಾಗ್ ಬೇಕು, ಕವರ್ ಬೇಡಲ್ಲ.
ಹಾಂ ಹಾಂ, ನಿಮ್ಮಲ್ಲಿ ಚೆಕ್ ಮಾಡಿದ್ರಾ?
ಮಾಡುದು.
ನೀವು ಮಾಡ್ತಾ ಇಲ್ಲ.
ರೂಪಾಯಿ ಅಲ್ಲಿಂದ ಹತ್ತು, ಎರಡು ಸಾವಿರ, ಅಲ್ಲಿಂದ ಐದು, ಅಲ್ಲಿಂದ ಹತ್ತು.
ನೋಡಿ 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 ಅಡಿ
ಅಡಿ ಸಾಮಾನಲ್ಲಿ ನೋಡಿ.
ಸಾಮಾನು ಬರಲ್ಲ. ಯಾಕೆ ನಾನು ಬೇಜಾರು ಸಿಕ್ಬಿಡುತ್ತೆ?
ಇಲ್ಲ ಅಂತ ಹೇಳಿದ್ಮೇಲೆ ಇಲ್ಲ, ನಾವು
ಅಲ್ಲ, ನಮ್ಮ ಕೆಲಸ ನಾವು ಮಾಡ್ತೀವಿ. ನಿಮ್ ನಮ್ ನಿಮ್ಮ ನಿಮ್ಮ ನಿಮ್ಮಿಂದ ನಮಗೇನು ಲಾಭ ಏನಿಲ್ಲ ಅಲ್ಲಿ.
ಡ್ಯೂಟಿ ಇದ್ದಾರೆ ಇವರೆಲ್ಲ ಎಷ್ಟೋ ದಿವಸ ನೋಡ್ತಾ ಇದ್ದಾರೆ ಕೇಳಿ.
ಅಲ್ಲ, ಹೌದು, ನೋಡಿ, ನಮ್ಮ ಕೆಲಸ ನೋಡ್ಬೇಕಲ್ಲ ಅದು.
ನಮ್ದಿದೆ.
ನಮಗೆ ನಿಮಗೆ ನಿಮ್ ಅಲ್ಲ ನಿಮಗೆ ಅಲ್ಲ ನಿಮಗೆ ಎಷ್ಟು ಪ್ರೆಷರ್ ಇದೋ ನಮಗೆ ಅಷ್ಟು ಪ್ರೆಷರ್ ಇದೆ.
ಈ ಯಾವುದಿಲ್ಲ.
ನಮಗೆ ನೋಡಕ್ಕೆ ಹೇಳಿದ್ರೆ
ಯಾಕೆ ಅವರು ಮಾಸ್ಟರ್ ಬರ್ತಾರೆ, ನಾವು ಯಾವ್ದ್ರ ಪ್ಲಾಸ್ಟಿಕ್ ಕೊಟ್ಟಿದ್ದು ಅಂತ ಹೇಳಿ
ನಾವು ಅಣ್ಣ, ನೋಡಿ ಅಣ್ಣ, ನೀವು ಭಾಷೆ
ನಾನು ಹೇಳ್ತಾ ಇದೀನಲ್ಲ, ಇದು ಅದು ಅಂತ.
ನಮ್ಮ ಕೆಲಸ ಅಷ್ಟೇ. ನಿಮ್ಮ ಹತ್ರ ನಾವೇನು ವಾದ ಮಾಡಕ್ಕಿಲ್ಲ, ಜಗಳ ಮಾಡಕ್ಕಿಲ್ಲ.
ಎಲ್ಲಿಂದ ಬರಲಿ? ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ತಾನೆ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ತಾನೆ.
ಅದು ತರಕಾರಿ ಇದು ನೋಡಿ, ತರಕಾರಿ ಬಂದಿದೆ ನೋಡಿ. ಈ ತರಕಾರಿ ಬೆಂಗಳೂರಲ್ಲಿ ಬಂದಿದೆ, ಮಾರ್ತಾ ಇಲ್ಲ ಅದು, ಮಾರುದಲ್ಲ ಅದು.
ನೋಡಿ, ಇದೆಲ್ಲ ಯಾಕೆ ಮಾಡ್ತೀರಾ?
ತರಕಾರಿ ತರಕಾರಿ ಬಂದಿದೆ,
ಮಣಿ ಮಣಿ ಇದೆಲ್ಲ ಇದು ಕವರ್ ಕೊಡಿ, ಕವರ್ ಯಾಕೆ ಕೊಡಿ.
ತರಕಾರಿ ಬಂದಿದೆ ಬೆಂಗಳೂರಿಂದ, ಮಾರುದಲ್ಲ ಅದು.
ನೋಡಿ, ಪ್ಲಾಸ್ಟಿಕ್ ಅಂತ.
ಬಂದು ಬಿಲ್ಲು ಬೇಗ ಉಂಟು, ಅದು ಬಿಸಿ ಮಾಡೋದು ಇದು ಮೂರು ಜಾಸ್ತಿ.
നിങ്ങളെ മീൻ എങ്ങനെ കൊടുക്കല്?
ಮೀನು ವ್ಯಾಪಾರ.
പേപ്പറൊന്നും കൊടുക്കില്ല.
ಇಲ್ಲಪ್ಪ.
എവിടെയില്ല?
ಓಪನ್ ಹೌದಾ?
ಇದು ಓಪನ್ ಆಗ್ತಾ
ಟೈಟಾ?
ಇಲ್ಲಿ ಈ ಕಡೆ ಈ ಕಡೆ.
പത്ത് മുപ്പതായിരം രൂപ.
ನೋಡಿ, ಮಣಿ ಉಂಟಂತ
ಇದು ಇದು ಉಂಟು, ಇದು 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 ಕೊಡ್ಬೋದಾ?
ಅದಲ್ಲ ಸೌಕರ್ಯ.
ಬೇರೆ ಯಾವುದು ಇಲ್ಲ.
ಹಾಂ, ಕ್ಯಾಶ್ ಬಾಕ್ಸಾ?
നിങ്ങളുടെ അവിടെ ഉണ്ടാവും.
ಯಾವುದು? ಅದು ಗ್ಯಾಸ್.
ಕ್ಯಾಶ್ ಬಾಕ್ಸಾ ಎಲ್ಲಿ ನೋಡೋಣ.
ಅದು ಬೇಡ. ಪ್ಲಾಸ್ಟಿಕ್ ಅವರು ಆ ಸೀಟ್ ಕೆಳಗೆ ನೋಡಿ.
ಇಲ್ಲ ಸರ್, ಇದ್ರೆ ನಾವು ನಿಮ್ಮ ಹತ್ರ ಹೇಳ್ತೀವಿ.
ಇದು ಪ್ಯಾಕಿಂಗ್.
ಸರ್, ಇದು ಪ್ಲಾಸ್ಟಿಕ್ ಕವರ್ ಅಲ್ವಾ ಸರ್ ಇದು?
ಅದು ಹಳೇದು ಬಿಸಿ ಅದು ಮೂ- ಮೂ- ಮೂಲಿಗೆ ಅದು ಕೊಡ್ತಾ ಇಲ್ಲ ಸರ್.
ಅಲ್ಲ, ಯಾವುದೇ ಇರಲಿ, ಪ್ಲಾಸ್ಟಿಕ್ ಕವರ್ ತಾನೇ?
ಅದು ಅದು ಹಳೇದು ಇಲಿ ಕಚ್ಚಿಬಿಟ್ಟು ಅದು ಕೊಡ್ತಾ ಇಲ್ಲ. ಅದು ಆ ಒಂದು ವರ್ಷ ಮುಂಚೆ ಮುಂಚೆ
ಇಟ್ಟಿಯಾ
ಇನ್ನುಂಟ ಇನ್ನುಂಟ ನೋಡಿ.
ಇರೋದು.
ಇದು ಸುನಿಲ ಒಳಗಡೆ ಹಾಕು, ಅದು ಒಳಗಡೆ ಹಾಕು.
ಹಾಂ, ಅವ್ರ ಹೆಸರು ಹೇಳಿ ಕೇಳಿ.
ಸರ್, ಹೆಸರು
ಉಂದ ಪೇರು?
ಉಮರ್ ಅಲ್ಲ?
Umar.
Phone number ಹೇಳಿ.
Nine double zero
ಓಣ ಮೀನು. ಹಾಂ, nine double zero
eight six zero eight six zero
ಸಿಕ್ತಾ ಅಲ್ಲಿ ಸಿಕ್ತಾ?
eight six zero eight nine.
eight nine five seven five seven.
ನೀವು ದಯವಿಟ್ಟು ಪ್ಲಾಸ್ಟಿಕ್ ಮಾರಬಾರ್ದಪ್ಪ ಇನ್ನು ಮುಂದೆ.
ಇಲ್ಲ ಇಲ್ಲ, ಅದು ಅವ್ರು ಕೊಡ್ತಾ ಇಲ್ಲ ಸರ್. ಅದು ಹಿಂದ್ಗಡೆ ಹಳೇದು
ಯಾಕೆಂದ್ರೆ ಯಾಕೆಂದ್ರೆ ನಿಮಗೆ ಒಳ್ಳೇದು, ನಮಗೆ ಒಳ್ಳೇದು.
ಈಗ ಐದು ಸಾವಿರ ಇವತ್ತು ನಿಮಗೆ ವಾರ್ನಿಂಗ್ ಮಾಡಿ ಹೋಗ್ತಿದ್ದೀವಿ.
ಆಯ್ತು ಆಯ್ತು,
ಇನ್ನು ಮುಂದೆ ನೀವು ಸಿಕ್ಕಿದೆ ಅಂದರೆ ಐನೂರಿಂದ ಐದು ಸಾವಿರ ರೂಪಾಯಿವರೆಗೆ ನಿಮಗೆ ಫೈನ್ ಹಾಕ್ತೀವಿ ನಾವು.
ಸರಿ, ಓಕೆ ಸರ್.
ಆಗಿಲ್ಲ ಆಗಿಲ್ಲ ಆಗಿಲ್ಲ. ದಂಡಳು ಊಟಿ.
ಏನು ಸರ್ ಇದು? ಏನಿದು?
ಗೋಡೌನ್ ಇಲ್ಲ, ಪ್ಲಾಸ್ಟಿಕ್ ಒಂದು.
ಇಲ್ಲ.
ಒಂದೇ ಪ್ಲಾಸ್ಟಿಕ್.
ಒಂದು ಕವರ್ಗೆ ಹಾಕಿ ಎಷ್ಟು ಕೆ ಜಿ ನೋಡಿ. ಕಪ್ಪು ಕಪ್ಪದು ಮಾತ್ರ.
ಒಂದು ನಿಮಿಷ, ಒಂದು ನಿಮಿಷ.
ಒಂದೇ ಬ್ಯಾಗಿಗೆ ಹಾಕಿ.
ಒಂದು ದೊಡ್ಡ ಕವರ್ ಕೊಡಿ ನೋಡಿ ಸರ್. ಹಾಕು.
ಇಲ್ಲ, ನೀವು ಬಂದು ಅವ್ರ ಆಫೀಸಲ್ಲಿ ಬಂದು ಕಟ್ಟಲಿ ಐನೂರು ರೂಪಾಯಿ. ನಾಲ್ಕು ಕಳಿಸಿ, ಐನೂರು ರೂಪಾಯಿ ಆಫೀಸಲ್ಲಿ ಕಟ್ಟಿ ಕೊಡ್ತಾರೆ.
ಪ್ಲಾಸ್ಟಿಕ್ ಕುಡ್ಸ.
ಓಪನ್ ಓಪನ್.